ಕನ್ನಡವಾರ ಎಲ್ಲರಿಗೆ ನಮಸ್ಕಾರ. Welcome to Ajit Zone Private Limited. ನೀವು ಎಲ್ಲರಿಗೆ ಸ್ವಾಗತ ಕೇಳ್ತೀನಿ. ಇವತ್ತು ಯಾವ ವೀಡಿಯೋ ಉಂಡೋಬುతుంది ಇಲ್ಲಿರ್ಕೆ ಅಂದರೆ, ನಮ್ಮ ತಲೆ ಇವತ್ತು ತಗೊಂಡು ಬಂದು ನಿಮ್ಮ ತರಿಗೆ ಕಿಡ್ಸ್ ವೇರಲ್ಲಿ ಯಾವ ಥರ ಪ್ರಾಡಕ್ಟ್ ತಗೊಂಡು ಬಂದಿದ್ದೀರಾ. ಇಲ್ಲಿ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಲ್ಲಿ ಆಲ್ ಪ್ರಾಡಕ್ಟ್ ಅವೇ ನಿಮ್ಮ ತಲೆ. ಆ್ಯಂಡ್ ಈ ವಿಡಿಯೋ ಎಲ್ಲ ನಾನು ಸ್ಕಿಪ್ ಮಾಡಿದ್ರೆ ನಾನು ಹೇಳೋ ನೋಡಬೇಕು. ಯಾಕಂದರೆ ಇಲ್ಲಿ ಆಲ್ ಪ್ರಾಡಕ್ಟ್ ಏನಂದರೆ ಇಲ್ಲಿ ಬಂದರೆ kids wear and gown crop ಟಾಪಲ್ಲಿ ಇಲ್ಲಿರ್ಗೆ ಬ್ರೈಡಲ್ ಲೆಹಂಗಲ್ಲಿ ಈ ಥರ ನೋಡ್ತಿದ್ದಾರಲ್ಲ, ಕಿಡ್ಸ್ ವೇರಲ್ಲಿ ಇಲ್ಲಿರ್ಗೆ ಸಣ್ಣ ಚಿಕ್ಕವರು ಆ್ಯಂಡ್ 0 ಸೈಜ್ 16 ಇಯರ್ಗೂ ಎಲ್ಲ ಪಿಲ್ಲೋ ನಿಮಗೆ ಸಿಗ್ಬಿಡ್ತದೆ. ಆ್ಯಂಡ್ ದಾಂತ ಇಲ್ಲಿರಿಗೆ ನೀವು ನೋಡ್ತಿದಾರಲ್ಲ, ಪಾಕಿಸ್ತಾನಿ ರೆಡಿಮೇಡ್ ಸೂಟಲ್ಲಿ ಇಲ್ಲಿರಿಗೆ ಸಾಡಿ ಸೆಕ್ಷನ್ನಾಗ ಇಲ್ಲಿ ರೆಡಿಮೇಡ್ ಸೂಟ್ ಎಲ್ಲ ನಿಮ್ಗೆ ಸಿಗ್ಬಿಡ್ತದೆ. ಆ್ಯಂಡ್ ಇಲ್ಲಿರಿಗೆ ಇವ್ರಿಗೆ ನಿಮಗೆ ಕ್ರಾಪ್ ಟಾಪ್ ಬೇಕಾ, ಇಲ್ಲಿರಿಗೆ ಜೀನ್ಸ್ ಕಲೆಕ್ಷನ್ ಬೇಕಂದರೆ ಅವಿಗೂ ಭೀ ನಿಮಗೆಲ್ಲ ಪ್ರೊವೈಡ್ ಮಾಡ್ತದೆ. ಈ ಥರ ನೀವು ನೋಡ್ತೀರಲ್ಲ, ಟಾಪ್ ಜೀನ್ಸಲ್ಲಿ ನೀವು ಈ ಥರ ನೋಡ್ತೀರಲ್ಲ ಮ್ಯಾಚಿಂಗ್ಲಾಗಿ, ಆ ಥರ ಭೀ ನಿಮಗೆಲ್ಲ ಸಿಗ್ಬಿಡ್ತದೆ. ಅಂದರೆ ಯಾವ್ದಂತ ನೀವು ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡ್ ಒಂದು ಬಾರಿ ಬಂದು ನೀವು ಇಲ್ಲಿ ವಿಸಿಟ್ ಮಾಡ್ತೀರಾ ಅಂದರೆ, ನಾನು ಹೇಳ್ತೀನಿ, ಸ್ಕ್ರೀನ್ ಮೇಲೆ ನಾನು ನಂಬರ್ ನಡ್ತಾ ಇದ್ರೆ ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗುತ್ತೆ, ಎಲ್ಲ ಅವರೇ ಹೇಳ್ತಾರೆ ನಿಮಗೆ. ಫಸ್ಟ್ ಏರ್ಟೆಲ್ ಒಂಚೂರು ನಾವು ಮಾತಾಡ್ಬೇಕಂದ್ರೆ ಈ ಥರ ನೋಡ್ಬೇಕಂದ್ರೆ ನೀವು ಕುರ್ತಿ ಟೈಪ್ಲಾಗೆ ಇಲ್ಲಿ 3 ಪೀಸ್ ಅಂದರೆ ಏನಂದರೆ ಇಲ್ಲಿ ಫುಲ್ ಹ್ಯಾಂಡ್ ವರ್ಕ್ ಟಚಪ್ ಕೊಟ್ಟಾರ ನಮ್ಮ ತಲೆ, ಎಲ್ಲ ಪ್ರಿಂಟೆಡ್ ಕೊಟ್ಟಾರ. ವಾದ್ರಿಗೆ ನಮಗೆ ಈ ಥರ ನಿಮಗೆ ಬೋಟಮ್ಗೆ ದುಪ್ಪಟ್ಟವೇ ನಿಮಗೆ ಸಿಕ್ಬಿಡ್ತದೆ. 3 ಪೀಸ್ ಸೆಟ್ ಅಂದರೆ ನಮಗೆ single kurti and 2 piece and 3 piece ಭೀ ಎಲ್ಲ ನಮಗೆ ಸಿಕ್ಕಿಬಿಡ್ತದೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡ್ ಒಂದೇ ಕಂಪನಿಗೆ ಇಲ್ಲಿ ನಿಮಗೆ ಎಲ್ಲಾದರೂ ಸಿಕ್ಕಿಬಿಡ್ತದೆ. ಯಾವ ಥರ ನೋಡ್ತಿದ್ರ ಈ ಥರ ನೋಡಿ, ಇದಕ್ಕೆ ಬ್ರೈಡಲ್ ಲೆಹಂಗಾ 200 ಇದೆ. ಈ ಥರ ನಿಮಗೆ ಸ್ಟಾರ್ಟಪ್ ಆಗ್ತದೆ. ಒಂದು 350 ನಿಮಿಷದಲ್ಲಿ ಇದೆ. ಈ ಥರ ನೀವು ಬ್ರೈಡಲ್ ಲೆಹಂಗೆಲ್ಲ ಸ್ಟಾರ್ಟಪ್ ಮಾಡೋದು ಜరుగుతుంది. ಈ ಥರ ನೋಡ್ತಿದ್ರಲ್ಲ, ಪಾಕಿಸ್ತಾನಿ ರೆಡಿಮೇಡ್ ಸೂಟ್ ಅಂದರೆ ಈ ಥರ ನೋಡ್ತಿದಾರಲ್ಲ, ಸ್ಲೂಲಲ್ಲಿ ನಮಗೆ ಪ್ಯಾಟರ್ನ್ ಕೊಟ್ಟಾರ, ಇಲ್ಲಿಗೆ ಡಿಸೈನ್ ಕೊಟ್ಟಲ್ಲ. 599 ಸ್ಟಾರ್ಟಪ್ ಆಯ್ತದ. ಈ ಥರ ಕಿಡ್ಸ್ ವೇರ್ ನೋಡ್ತಿದ್ದಾನ, ಕಿಡ್ಸ್ ವೇರ್ ಹೇಳ್ತಲ್ಲಿ ಒಂದೇ ಯಾವುದಂದ್ರೆ ಮಮ್ಮಿಗೆ ಯಾವ್ದು ಇಷ್ಟ ಇರ್ತದೋ ಆ ಥರ ಎಲ್ಲ ನಿಮಗೆ ಸಿಕ್ಬಿಡ್ತಾರೆ. ಬ್ಲ್ಯಾಕ್ ಆ್ಯಂಡ್ ಟೈಪ್ಲು ಇಲ್ಲಿ ಕಲರ್ ಚಾರ್ಟ್ ನೋಡ್ತಿದ್ರಲ್ಲ, ಕಲರ್ ಚಾರ್ಟ್ ಡಿಫ್ರೆಂಟ್ ಬರ್ತದೆ. ಕಿಡ್ಸ್ ವೇರ್ ನೀವು ನೋಡ್ತಿದ್ರಲ್ಲ, ಕಿಡ್ಸ್ ವೇರ್ 0 ಸೈಜ್ ನಂಚಲ್ಲಿ ಆ್ಯಂಡ್ 1 9 ರೂಪಾಯಿ ಸ್ಟಾರ್ಟ್ ಆಗ್ತದೆ. ಆ ಥರ ನಿಮಗೆ ಸೈಜಸಲ್ಲಿ ಡಿಫ್ರೆಂಟ್ ಬರ್ತದೆ. ಈ ಥರ ನೋಡ್ತಿದ್ರಲ್ಲ, ಇದು ಬಂದು ಇದು ಬಿ ಬಸ್ ನಮಗೆ ಪಾಕಿಸ್ತಾನಿ ರೆಡಿಮೇಡ್ ಸೂಟ್ ಅಂದರೆ, ಪಾಕಿಸ್ತಾನಿ ರೆಡಿಮೇಡ್ ಸೂಟ್ ಅಂದರೆ ಏನಂದರೆ ಈ ಥರ ನೀವು ನೋಡ್ತಿರಲ್ಲ. ಆ್ಯಂಡ್ ಬ್ಲೌಸ್ ಒಂದು ದುಪಟ್ಟ ಇವಾಗ ಸಿಕ್ಬಿಡ್ತದೆ. ಈ ಥರ ನೀವು ಜೀನ್ಸ್ ಕಲೆಕ್ಷನ್ ನೋಡ್ತಿದ್ರಲ್ಲ, ಜೀನ್ಸ್ ಕಲೆಕ್ಷನ್ ಭೀ ನಮಗೆಲ್ಲ ಸಿಕ್ಬಿಡ್ತದೆ. ಆ್ಯಂಡ್ 2299 ಇದು ಈ ಥರ ನಿಮಗೆ ಸ್ಟಾರ್ಟ್ ಆಗ್ತದೆ. ಆ್ಯಂಡ್ ನೆಕ್ಸ್ಟ್ ಆಟಿಲ್ ಒಂಚೂರು ಬಾಯ್ಸ್ ನಮಗೆ ಕಿಡ್ಸ್ ವೇರ್ ಮಾತಾಡ್ತಾ ಇರ್ತದೆ. ಈ ಥರ ನಿಮಗೆ ಬ್ಲೇಸರ್ ಟೈಪ್ಲಾಗೆ ಸಿಕ್ಬಿಡ್ತದೆ. ಬ್ಲೇಸರ್ ಟೈಪ್ಲಾಗೆ ಕಲರ್ ಚಾರ್ಟ್ ಎಲ್ಲ ಡಿಫ್ರೆಂಟ್ ಬರ್ತದೆ. ಇಲ್ಲಿರ್ಗ ಲೆಗ್ಗಿಸ್ ಕಲೆಕ್ಷನ್ ನೋಡ್ತಿದ್ರಲ್ಲ, ಲೆಗ್ಗಿಸಲ್ಲಿ ಅಂದ್ರೆ 50 ರೂಪಾಯಿಂಚಲ್ಲಿ ಲೆಗ್ಗಿಸ್ ಸ್ಟಾರ್ಟ್ ಆಗುತ್ತೆ ನಮ್ಮ ತಲೆ. ಈ ಥರ ಈಸ್ಗಾನು ವೆರೈಟಿ ನಮ್ದು ನೈಟಿ ಕಲೆಕ್ಷನ್ ನೋಡ್ತಿದ್ರಲ್ಲ, ಓನ್ಲಿ 75 ರೂಪಾಯಿಂಚಲ್ಲ ನೈಟಿ ಇದೆ అంటే ಸ್ಟಾರ್ಟಪ್ ಆಗ್ತದೆ ನಮ್ಮ ತಲೆ. ಆ್ಯಂಡ್ దాని తర్వాత ನೀವು ಇಲ್ಲಿ ನೋಡ್ತೀರಲ್ಲ, ಇದು ಬಂದ ನಮಗೆ ದುಪಟ್ಟ ಕಲೆಕ್ಷನ್ ನೋಡ್ತೀರಲ್ಲ, ದುಪಟ್ಟ ಇದೆ ಕೇವಲ ನಾನು ಹೇಳ್ತೀನಿ ಈ ಥರ ನೋಡಿದೆ. ವಾವ್, ಸಿಕ್ಕಿಬಿಡ್ತದೆ ನಿಮಗೆ. ಯಾವ್ದು ಅಂದರೆ ನಾನು ಹೇಳ್ತೀನಿ, ಓನ್ಲಿ ಎಲ್ಲ ನಮಗೆ ಸೆಟ್ ವೈಸ್ ಬರ್ತದೆ. ಸಿಂಗಲ್ ಪೀಸು ಆಯಿತು ನಾವು ಕೊಡ್ತಿಲ್ಲ, ಯಾಕಂದರೆ ನಮ್ಮದು ಹೋಲ್ಸೇಲ್ ಅಲ್ಲ. ಆ ಥರ ಎಲ್ಲ ನಿಮಗೆ ಸೆಟ್ ವೈಸ್ ತಗೊಬೇಕು. ಇಲ್ಲಿಗೆ ನಾವು ಹೇಳ್ತೀನಿ, ಈ ಥರ ನೋಡಿ, ಯಾವ್ದು ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತೀರಾ ಅವ್ರ ಬಿಸ್ನೆಸ್ಗೆ ನಾವು ಕೊಡ್ತೀವಿ ಅಂದ್ರೆ ಮಾತ್ರ. ಈ ಥರ ನಮಗೆ ಹೋಲ್ಸೇಲ್ ಐತೆ ವಿತ್ ಮ್ಯಾನುಫ್ಯಾಕ್ಚರಿಂಗ್ ರೇಟೆ. ಈ ಥರ ನೋಡಿ, ಬ್ಲೌಸ್ ಬೇಕಂದರೆ ಅವು ಭೀ ಸಿಕ್ಕಿಬಿಡ್ತದೆ. ಆ್ಯಂಡ್ ಬ್ಲೌಸ್ ಪೀಸಸ್ ಬೇಕಂದರೆ ಅವು ಭೀ ಸಿಕ್ಕಿಬಿಡ್ತದೆ. ಪೀಸಲ್ಲಿ ನಮ್ಮ ತಲೆ ಕಟ್ ಪೀಸ್ ಪೀಸ್ ಬರ್ತದೆ. ಆ್ಯಂಡ್ 2 ಮೀಟರ್ 225 ಈ ಥರ ನಿಮಗೆ ಸ್ಟಾರ್ಟಪ್ ಆಗ್ತದೆ. ಈ ಥರ ನೋಡಿದ್ರಲ್ಲ, ಅಂಡರ್ ಗಾರ್ಮೆಂಟ್ ಅವು ಭೀ ಸಿಕ್ಕಿಬಿಡ್ತದೆ. ಅಂಡರ್ ಗಾರ್ಮೆಂಟ್ ನೋಡಿದ್ರೆ 1 6 inches startup ಮಾಡಿದ್ರೆ ಜరుగుతుంది. ಈ ಥರ ನೋಡ್ತಿರಲ್ಲ, ಅಂಡರ್ ಗಾರ್ಮೆಂಟಲ್ಲಿ ಯಾವುದು ಥರ ಪ್ರಾಡಕ್ಟ್ ಬೇಕಂದರೆ ಒಂದೇ ಬ್ರ್ಯಾಂಡಲ್ಲಿ ಸಿಕ್ಕಿಬಿಡ್ತದೆ. ಅದು ಕೂಡ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಲ್ಲಿ. ಈ ಗಾನ ವೆರೈಟಿ ಬೇಕಂದರೆ ಯಾರೈತೆ ನಿಮಗೆ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತೀವಿ, ಇಲ್ಲಿ ಸ್ಕ್ರೀನ್ మీద ಇಲ್ಲಿ ನಮ್ಮ ನಂಬರ್ ನಡ್ತೇವೆ, ಆ ನಂಬರ್ಗೆ ಕಾಲ್ ಮಾಡಿರಿ. ಆ್ಯಂಡ್ ನೆಕ್ಸ್ಟ್ ಅಟ್ಟಿಲ್ಗೆ ವಾವ್, ಇದು ಬಂದಿಗೆ ನಮಗೆ ಡ್ರೆಸ್ ಮೆಟೀರಿಯಲ್ ಅಂದರೆ ಮಾತ್ರ, ಡ್ರೆಸ್ ಮೆಟೀರಿಯಲ್ ಅಂದರೆ ಮಾತ್ರ ಒಂದು ಯಾಕಂದರೆ ಈ ಥರ ನೀವು ಡಿಸೈನ್ಗೆಲ್ಲ ನೋಡ್ತಿದ್ದ ವರ್ಕ್ ಡಿಸೈನ್ ಬರ್ತದೆ. ಈ ಥರ ಸೆಟ್ ವೈಸ್ ಬರ್ತದೆ, 4 ಪೀಸ್ ಸೆಟ್ ಬರ್ತದೆ ಆ್ಯಂಡ್ 4 ಕಲರ್ ಡಿಫ್ರೆಂಟ್ ಬರ್ತದೆ. ಈ ಥರ ನೋಡಿ, ಈ ಬಂದಿಗೆ ನಮಗೆ 165 ಇಂದ ಸ್ಟಾರ್ಟಪ್ ಆಗ್ತದೆ ರೇಟ್ ನಮಗೆ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಲ್ಲಿ. ಈ ಥರ ನೆಕ್ಸ್ಟ್ ಅಟ್ಟಿಲ್ ಕೊಟ್ಟು ಈ ಥರ ಭೀ ನಿಮಗೆ ಕಲರ್ ಚಾರ್ಟ್ ಬೇಕಂದ್ರೆ, ಲೈಟ್ ಅನ್ ಬೇಕಂದರೆ, ಇಲ್ಲಿಗೆ ಡಾರ್ಕ್ ಬೇಕಂದರೆ ಆ ಥರ ಭೀ ನಿಮಗೆ ಪೋಸ್ಟರ್ ಟೈಪ್లో ನೋಡ್ತಿರಲ್ಲ, ಕೆಟ್ಲಾಗ್ ಐಟಮ್ ಅಂದರೆ ಈ ಥರ ಪ್ಯಾಕಿಂಗ್ ಸಿಸ್ಟಮ್ ಆಗಿ ನಮ್ಮ ತಲೆ ಜಿಪ್ಪರ್ ಬ್ಯಾಗಲ್ಲಿ ನಿಮಗೆ ಪ್ಯಾಕಿಂಗ್ ಸಿಸ್ಟಮ್ ಆಗಿ ನಿಮ್ಮ ತಲೆ ಡೈರೆಕ್ಟ್ ಸರಕು ಬರ್ತದೆ. ಯಾವ ಥರ ಬೇಕಂದರೆ ಇಲ್ಲಿಗೆ ನಾವು ಒಂದು ಬಾರಿ ಕೇಳ್ತೀನಿ, ಯಾರಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅವರು ಅಜಿತ್ ಜೋನ್ ಒಂದು ಬಾರಿ ಕನೆಕ್ಟ್ ಐತೆ ಮಾತ್ರ ಈ ಗಾನ ವೆರೈಟಿ ಯಾವುದೊಂದು ಕಂಪನಿ ಕೊಡ್ತದೆ ಅಂದರೆ ಅದು ಕೂಡ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡ್. ಈ ಥರ ಸಾಡಿ ಕಲೆಕ್ಷನ್ ನೋಡ್ತಿದ್ದಾರಲ್ಲ, ಸಾಡಿ ಕಲೆಕ್ಷನ್ ನಮ್ಮ ತಲೆ ಸಿಲ್ಕ್ ಸಾರೀಸ್ ಬರ್ತವೆ. ಈ ಥರ ನೋಡ್ತಿರಲ್ಲ, ಇದೆಲ್ಲ ಬಂದ ಸಿಲ್ಕ್ ಸಾರೀಸ್ ಬರ್ತದೆ. ಈ ಥರ ನೋಡಿ, ಎಷ್ಟು ಡಿಸೈನು ಪ್ಯಾಟರ್ನ್ ಎಲ್ಲ ಡಿಫ್ರೆಂಟ್ ಬರ್ತದೆ. ಈ ಥರ ನೋಡಿ, ವಾ, ಇದೆಲ್ಲ ಬಂದ ನಮಗೆ ಸಿಲ್ಕ್ ಸಾರೀಸ್ ಬರ್ತವೆ. ಈ ನೋಡಿ, ಇದು ಬಂದಿಗ ನಾವು ಓನ್ಲಿ ಪಲ್ಲು ಟೈಪ್లో ನೋಡಿಸ್ತೀನಿ ನಾನು. ಬೋರ್ಡರ್ ಟೈಪ್లో ನೋಡ್ತಿಲ್ಲ ಅಂದರೆ 6+ ಮೀಟರ್ನ ನಮಗೆ ಈ ಥರ ಬರ್ತದೆ. ಆ್ಯಂಡ್ ಈ ಥರ ನೋಡ್ತಿದ್ರಲ್ಲ, ಆ್ಯಂಡ್ ಇದು ಬಂದಿಗ ನಮಗೆ ವರ್ಕ್ ಸಾರೀಸ್ ನೋಡ್ತಿದ್ರಲ್ಲ, ಈ ವಾವ್, ಸಿಂಪಲ್ಗೆ ನಾವು ನೋಡಿಸ್ತೇವೆ ಒಂದು 100 ರೂಪಾಯಿ ಇಂಚಲ್ಲೇ ಸ್ಟಾರ್ಟಪ್ ಆಗ್ತದೆ. ಅದು ಒಂದೇ ಪ್ರೈವೇಟ್ ಲಿಮಿಟೆಡಲ್ಲಿ ಈ ಥರ ಟಾಪ್ ಜೀನ್ಸ್ ಕಲೆಕ್ಷನ್ ಇಲ್ಲಿ ಗೌನ್ ಕ್ರಾಪ್ ಟಾಪ್ಲೆ ನೈಟಿಲೆ ಲೆಗ್ಗಿಸ್ಲೆ ಆಲ್ ಪ್ರಾಡಕ್ಟ್ ಒಂದೇ ಕಂಪನಿಗೆ ಸಿಕ್ಕಿಬಿಡ್ತದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡ್ತದೆ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ.